ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ರೋಚಕ ಪಂದ್ಯದಲ್ಲಿ ಅಧಿಕೃತವಾಗಿ ಪ್ಲೇಆಫ್ಗೆ ಎಂಟ್ರಿ ಕೊಡಲಿದೆ. ಶನಿವಾರ CSK ವಿರುದ್ಧ ಪಂದ್ಯದಲ್ಲಿ RCB ಸಾಕಷ್ಟು ತಪ್ಪುಗಳನ್ನು ಮಾಡಿದರೂ ಗೆಲುವು ಸಾಧಿಸುವಲ್ಲಿ ಯಶಸ್ವಿಯಾಯಿತು. Virat Kohli, Jacob Bethell, Shepherd ಅವರ ಬ್ಯಾಟಿಂಗ್ ನೆರವಿನಿಂದ RCB ಬೃಹತ್ ಮೊತ್ತ ಕಲೆಹಾಕಿತು. ಅದರಲ್ಲೂ ವಿರಾಟ್ ಕೊಹ್ಲಿ ಆರಂಭದಲ್ಲಿ ಅಬ್ಬರಿಸಿದರು. ಸಾಮಾನ್ಯವಾಗಿ ಆರಂಭದಲ್ಲಿ ನಿಧಾನವಾಗಿ ಆಡುವ ಅವರು CSK ವಿರುದ್ಧ ಮಾತ್ರ ಮೊದಲ ಎಸೆತದಿಂದಲೇ ಸ್ಫೋಟಕ ಬ್ಯಾಟಿಂಗ್ ಆಡಲು ಮುಂದಾದರು. 9 ಎಸೆತಗಳಲ್ಲೇ 28 ರನ್ ಗಳಿಸುವ ಮೂಲಕ RCBಗೆ ಭರ್ಜರಿ ಆರಂಭ ಒದಗಿಸಿದರು. ಅಷ್ಟಕ್ಕೆ ಸುಮ್ಮನಾಗದ ಕೊಹ್ಲಿ 33 ಎಸೆತದಲ್ಲಿ 5 ಬೌಂಡರಿ, 5 ಸಿಕ್ಸ್ ಸಹಿತ 62 ರನ್ ಗಳಿಸಿದರು. ಅದರಲ್ಲೂ CSK ಪ್ರಮುಖ ವೇಗಿ ಖಲೀಲ್ ಅಹ್ಮದ್ಗೆ ಒಂದು ಓವರ್ನಲ್ಲಿ ಎರಡು ಸಿಕ್ಸರ್ ಬಾರಿಸಿದರು. ಚೆನ್ನೈನಲ್ಲಿ ವಾರ್ನಿಂಗ್ ಕೊಟ್ಟಿದ್ದ ವಿರಾಟ್ ಕೊಹ್ಲಿ. ನಿಮಗೆ ನೆನಪಿದ್ದರೆ RCB Chennai CSK ವಿರುದ್ಧ ಆಡುವಾಗ ವಿರಾಟ್ ಕೊಹ್ಲಿ ಮತ್ತು ಖಲೀಲ್ ಅಹ್ಮದ್ ನಡುವೆ ಮಾತಿನ ಚಕಮಕಿಯಾಗಿತ್ತು. ಖಲೀಲ್ ಅಹ್ಮದ್ ವರ್ತನೆಯಿಂದ ಕೊಹ್ಲಿ ಅಸಮಾಧಾನಗೊಂಡಿದ್ದರು. ಪಂದ್ಯದ ಬಳಿಕ ಕೂಡ ಖಲೀಲ್ ಕೊಹ್ಲಿ ಬಳಿ ಮಾತನಾಡುವಾಗ ಕೊಹ್ಲಿ ಸಿಟ್ಟಾಗಿದ್ದರು. ಇಬ್ಬರನ್ನು ಸಮಾಧಾನ ಮಾಡಲು ಇತರ ಆಟಗಾರರು ಪ್ರಯತ್ನಿಸಿದರೂ ಕೊಹ್ಲಿ ಶಾಂತವಾಗಿರಲಿಲ್ಲ. ಅವರು ಹೇಳಿದರು, ಬೆಂಗಳೂರಿಗೆ ಬಾ ನೋಡ್ಕೋತೀನಿ ಎನ್ನುವಂತೆ ಸನ್ನೆ ಮಾಡಿದರು. ಅದರಂತೆ ಬೆಂಗಳೂರಿನಲ್ಲಿ ನಡೆದ ಪಂದ್ಯದಲ್ಲಿ ಖಲೀಲ್ ಅಹ್ಮದ್ಗೆ ಕೊಹ್ಲಿ ತರಾಟೆಗೆ ತೆಗೆದುಕೊಂಡರು. CSK ತಂಡದ ಯಶಸ್ವಿ ಬೌಲರ್ ಆಗಿದ್ದ khaleel Ahmed RCB ವಿರುದ್ಧ ದುಬಾರಿ ಬೌಲರ್ ಆದರು. ಕೇವಲ 3 ಓವರ್ಗಳಲ್ಲಿ ಬರೋಬ್ಬರಿ 65 ರನ್ ಬಿಟ್ಟುಕೊಟ್ಟರು. ಮೊದಲ ಎರಡು ಓವರ್ನಲ್ಲೇ ಬರೋಬ್ಬರಿ 32 ರನ್ ಬಿಟ್ಟುಕೊಟ್ಟರೆ 19ನೇ ಓವರ್ನಲ್ಲಿ 33 ರನ್ ಬಿಟ್ಟುಕೊಟ್ಟರು. ಕೊಹ್ಲಿ ಕ್ಯಾಚ್ ಹಿಡಿದು ಚೆಂಡನ್ನು ನೆಲಕ್ಕೆ ಹೊಡೆದು ಅಸಹನೆ. ಕೊಹ್ಲಿ ಕ್ಯಾಚ್ ಹಿಡಿದು ಚೆಂಡನ್ನು ನೆಲಕ್ಕೆ ಹೊಡೆದು ಅಸಹನೆ ತೋರಿಸಿದ್ದು ಖಲೀಲ್ ಅಹ್ಮದ್ಗೆ ರೊಮಾರಿಯೋ ಶೆಪರ್ಡ್ ಪಾಠ ಕಲಿಸಿದರು. ಒಂದೇ ಓವರ್ನಲ್ಲಿ 33 ರನ್ ಬಾರಿಸುವ ಮೂಲಕ CSK ವಿರುದ್ಧ ಅಬ್ಬರಿಸಿದರು. ಇದೇ ಕಾರಣಕ್ಕೆ ಕೊಹ್ಲಿ ಅಭಿಮಾನಿಗಳು ಹೇಳೋದು ಕರ್ಮ ಬಿಟ್ಟರೂ ಕೊಹ್ಲಿ ನಿಮ್ಮನ್ನು ಬಿಡಲ್ಲ ಅಂತ. ಕೊಹ್ಲಿನೇ ಹೇಳೋ ಹಾಗೆ ನೀವೇನಾದ್ರೂ ಕೊಟ್ರೆ ಅದನ್ನು ವಾಪಸ್ ತಗೊಳ್ಳೋಕೆ ರೆಡಿಯಾಗಿರ್ಬೇಕು. ಇಲ್ಲ ಕೊಡೋಕೆ ಹೋಗಬಾರದು. ಏನೇ ಆದ್ರೂ CSK ವಿರುದ್ಧ RCB ಈ ಆವೃತ್ತಿಯಲ್ಲಿ ಎರಡು ಪಂದ್ಯ ಗೆದ್ದಿರುವುದು ಅಭಿಮಾನಿಗಳಿಗೆ ಭಾರೀ ಖುಷಿ ಕೊಟ್ಟಿದೆ. ಹೀಗೆ ಇನ್ನಿತರ ಕ್ರಿಕೆಟ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬರ್ ಮಾಡಿ.